ಕೊಂಡರು. ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಜೊತೆಗೆ ಒಡಂಬಡಿಕೆ ಮಾಡಿಕೊಂಡ ಡಾಕ್ಟರ್ ಬಸವರಾಜ್ ಗಿರೆನ್ನವರ್ ಇವರ ನೇತೃತ್ವದಲ್ಲಿ ಕ್ರಿಯಾಜೆನ್ ಸಂಸ್ಥೆಯ ಸುಸ್ಥಿರ ಕೃಷಿಯ ಉದ್ದೇಶದೊಂದಿಗೆ ರೈತರ ಸೇವೆಯಲ್ಲಿ ಮುಂಚೂಣಿಯಲ್ಲಿದ್ದಾರೆ. ರೈತರ ವಿವಿಧ ಬೆಳೆಯ ಉತ್ಪಾದನೆಯನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಉತ್ಪನ್ನಗಳಾದ D N P, P H fifty, total fifty, total twenty ಹಾಗೂ ಸೂಪರ್ ಸಿಕ್ಸ್ಗಳು ಇವೆಲ್ಲವೂ ಇಳುವರಿ ಹೆಚ್ಚಿಸುವಲ್ಲಿ ಯಶಸ್ವಿಯಾಗಿವೆ.
ಹಾಗೂ ನಮ್ಮ ವಾಹಿನಿಯೊಂದಿಗೆ ಶ್ರೀಯುತ ಅಜಯ್ ಗೌಡ್ರ ಸರ್ ಮಾತನಾಡಿದ್ದು ಹೀಗೆ.
ನಮಸ್ಕಾರ. ಸೊ ನನ್ನ ಹೆಸರು ಅಜಯ್ ಅಂತೇಳಿ, ಕ್ರಯೋಜನ್ ಅಗ್ರಿಬಯೋಟೆಕ್ ಸಂಸ್ಥೆನಲ್ಲಿ ಸ್ಟೇಟೆಡ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಕ್ರಯೋಜನ್ ಅಗ್ರಿಬಯೋಟೆಕ್ ಸಂಸ್ಥೆ ಬಂದು ಎರಡ್ ಸಾವಿರದ ಏಳರಲ್ಲಿ ಡಾಕ್ಟರ್ ಬಸವರಾಜ್ ಗಿರಣ್ ಅಂತ ಹೇಳಿ, ಸೊ ಅವರು ಮೂಲತಃ ಜಾನ್ಮಟ್ಟಿ ಅವರು, ಬಾಗಲಕೋಟೆ ಜಿಲ್ಲೆಯವರು. ಸೊ ಅವರು ಬಿ ಎಸ್ ಸಿ ಅಗ್ರಿ ಒಂದು ಬಿಜಾಪುರದಲ್ಲಿ ಮಾಡಿದ್ರು. ಹಾಗೆ ಎಂ ಎಸ್ ನ ಹರಿಯಾಣದಲ್ಲಿ, ಹಾಗೆ ಪಿ ಎಚ್ ಡಿನ ಟೆಕ್ಸಾಸ್ ಯೂನಿವರ್ಸಿಟಿ ಅಮೆರಿಕಾದಲ್ಲಿ ಕಂಪ್ಲೀಟ್ ಮಾಡಿ, ಸೊ ಎರಡ್ ಸಾವಿರದ ಎಂಟರಲ್ಲಿ ಕ್ರಯೋಜನ್ ಅಗ್ರಿಬಯೋಟೆಕ್ ಸಂಸ್ಥೆನ ಸ್ಥಾಪನೆ ಮಾಡಿದ್ರು. ಸೊ ಪ್ರಾರಂಭದಲ್ಲಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಜೊತೆ ಒಡಂಬಡಿಕೆ ಮಾಡಿಕೊಂಡು ಅಲ್ಲಿಯ ಒಂದು ವಿಜ್ಞಾನಿಗಳ ಸಹಯೋಗದಲ್ಲಿ ಆ, ಒಂದು ರೈತರಿಗೆ ಅನುಕೂಲಕರವಾದ ಒಂದು ಆ, ಉತ್ಪನ್ನಗಳು ಹಾಗೆ ಆ, ಒಂದು ಸರ್ವಿಸಸ್ ನ ಕೊಡ್ತಾ ಬಂದ್ವಿ. ಸೊ ನಮ್ಮ ಕಂಪ್ನಿಯ ಮೂಲ ಉದ್ದೇಶ ಅಂತಂದ್ರೆ ಸುಸ್ಥಿರ ಕೃಷಿಯ ಒಂದು ಅಳವಡಿಕೆನ ಆ, ರೈತರಲ್ಲಿ ಆ, ಒಂದು ಆ ಭರವಸೆ ಅಥವಾ ಒಂದು ಆ, ಆ ನಿಟ್ಟಿನಲ್ಲಿ ರೈತರು ಬೆಳೆನ ಬೆಳಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಕಂಪ್ನಿ ಕಂಪ್ನಿ ಶುರು ಆಗಿದ್ದು. ನಮ್ಮ ಕಂಪ್ನಿಯ ಟ್ಯಾಗ್ಲೈನ್ ಬಂದು ಆ, ಸುಸ್ಥಿರ ಕೃಷಿಯ ಸಂಗಾತಿ. ಸೊ ಅಂತಂದ್ರೆ ಸಮಗ್ರ ಪೋಷಕಾಂಶ ನಿರ್ವಹಣೆ ಮಾಡಿದಾಗ ನಮಗೆ ಸುಸ್ಥಿರ ಕೃಷಿಯ ಒಂದು ಆ, ನಿರ್ವಹಣೆ ಮುಗಲ ಮೂಲಕ ಅತಿ ಹೆಚ್ಚಿನ ಇಳುವರಿ ಜೊತೆಗೆ ಮಣ್ಣಿನ ಫಲವತ್ತತೆ ಕಾಪಾಡ್ಕೊಳ್ಳಬಹುದು. ಆ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಜೈವಿಕ ಗೊಬ್ಬರಗಳು, ಹಾಗೆ ಸಾವಯವ ಗೊಬ್ಬರಗಳು, ಹಾಗೆ ಆ, ನೀರಲ್ಲಿ ಕರಗುವಂತಹ ಆ, ರಸಗೊಬ್ಬರಗಳು, ಹಾಗೆ ಜೈವಿಕ ಪೀಡೆನಾಶಕಗಳು, ಜೈವಿಕ ಕೀಟನಾಶಕಗಳು, ಅಂದ್ರೆ ಲೈಕ್ ನಿಮಗೆ ದೊಣ್ಣೆ ಹುಳ ಸಂಬಂಧ ಆಗಿರಲಿ. ಸೊ ಈ ಒಂದು ನಿಟ್ಟಿನಲ್ಲಿ ಒಂದು ರೈತರಿಗೆ ಆ, ಮಣ್ಣು ವಿಷ ಆಗಬಾರ್ದು, ಜೊತೆಗೆ ಮಣ್ಣಿನ ಫಲವತ್ತತೆ ಕಾಪಾಡಿಕೊಂಡು ನಾವು ಹೇಗೆ ಹೆಚ್ಚಿನ ಇಳುವರಿ ಇಳುವರಿ ಪಡಿಬೇಕು, ರಾಸಾಯನಿಕ ಗೊಬ್ಬರಗಳ ಜೊತೆಗೆ ಅದರ ಒಂದು ಪ್ರಮಾಣನ ಕಡಿಮೆ ಮಾಡಿ ಸಾವಯವ ಗೊಬ್ಬರ, ಜೈವಿಕ ಗೊಬ್ಬರಗಳನ್ನ ಅಳವಡಿಸ್ಕೊಂಡು ನಾವ್ ಹೇಗೆ ಮಣ್ಣಿನ ಫಲವತ್ತತೆ ಕಾಪಾಡಿಕೊಂಡು ಒಂದು ಸುಸ್ಥಿರ ಇಳುವರಿನ ಪಡಿಬೇಕು, ಮಣ್ಣಿನ ಆರೋಗ್ಯ ಮತ್ತೆ ಬೆಳೆ ಆರೋಗ್ಯ ಕಾಪಾಡಿಕೊಂಡು, ಆ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಕೆಲಸ ಮಾಡ್ತಾ ಬಂದಿದೆ. ಸೊ ನಮ್ಮ ಸಂಸ್ಥೆನಲ್ಲಿ ಸುಮಾರು ಒಂದು ನೂರ ಮೂವತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ. ಹಾಗೆ ತಮಿಳುನಾಡು, ಆಂಧ್ರ, ತೆಲಂಗಾಣ, ಹಾಗೆ ಆ, ಮಹಾರಾಷ್ಟ್ರ, ಹರಿಯಾಣ. ಸೊ ಈ ರಾಜ್ಯಗಳಲ್ಲಿ ನಮ್ಮ ಒಂದು ಕೆಲಸ ನಾವು ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಒಂದು ಮಾರುಕಟ್ಟೆ ವಿಸ್ತರಿಸಿದೆ. ಸೊ ನಮ್ಮ ಕಂಪ್ನಿನಲ್ಲಿ ಒಂದು ಐದು ಪ್ರಾಡಕ್ಟ್ಗಳಿಗೆ ಪೇಟೆಂಟ್, ಕೇಂದ್ರ ಸರ್ಕಾರದಿಂದ ಪೇಟೆಂಟ್ ಮಾನ್ಯತೆನೂ ಸಿಕ್ಕಿದೆ. ಅದರಲ್ಲಿ ಡಿ ಎನ್ ಪಿ ನಮ್ದು ಫ್ಲಾಗ್ಶಿಪ್ ಪ್ರಾಡಕ್ಟ್ ಅಂತ ಹೇಳ್ಬೋದು, ಡೈನಾಮಿಕ್ ನ್ಯೂಟ್ರಿಯೆಂಟ್ ಪ್ರೊವೈಡರ್. ಸೊ ಅದರಲ್ಲಿ ನಮಗೆ ಅಜೋಸ್ಪೈರ್ಲಮ್ ಇದೆ, ಸೂಡೋಮೋನಾಸ್ ಇದೆ, ಹಾಗೆ ಟ್ರೈಕೋಡರ್ಮಾ ಇದೆ. ಜೊತೆಗೆ ಆರ್ಗ್ಯಾನಿಕ್ ಕಾರ್ಬನ್. ಇವತ್ತೆಲ್ಲ ನಮಗೆ ಮಣ್ಣಿನಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ಅಂದ್ರೆ ಸಾವಯವ ಕಂಟೆಂಟ್ ಕಡಿಮೆ ಇದೆ. ಸೊ ಅದು ನಮಗೆ ಫೋರ್ಟೀನ್ ಪರ್ಸೆಂಟ್ ಇದೆ. ಅದ್ರ ಜೊತೆಗೆ ಅಗತ್ಯ ಲಘು ಪೋಷಕಾಂಶಗಳು ಇದೆ. ಸೊ ಹಾಗೆ ಟೋಟಲ್ ಟ್ವೆಂಟಿ, ಅದು ಬಯೋಸ್ಟಿಮ್ಯುಲೆಂಟ್, ಬೆಳೆ ಪ್ರಚೋದಕ. ಅದಕ್ಕೂ ನಮಗೆ ಕೇಂದ್ರ ಸರ್ಕಾರದಿಂದ ಪೇಟೆಂಟ್ ಮಾನ್ಯತೆ ಪಡೆದಿದೆ. ಹಾಗೆ ಆ, ನಮ್ದು ಬಯೋಫಾಸ್ಫೇಟ್ ಅಂತಿದೆ. ಸೊ ಅದಕ್ಕೂ ಪೇಟೆಂಟ್ ಸಿಕ್ಕಿದೆ. ಹಾಗೆ ಝೆನ್ ಬಯೋಫರ್ಟಿಲೈಸರ್ ಅಂತ ಹೇಳಿ ಅದಕ್ಕೂ ಪೇಟೆಂಟ್ ಸಿಕ್ಕಿದೆ. ಸೊ ಇನ್ನೊಂದು ಬಾನ್ ಅಂತ ಹೇಳಿ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಬೇಸಿಸ್ ಮೇಲೆ ನಾವು ತಗೊಂಡಿರುವಂತ ಒಂದು ಪೇಟೆಂಟ್ ಪ್ರಾಡಕ್ಟ್ ಇದೆ. ಸೊ ಒಂದು ಐದರಿಂದ ಆರು ಪ್ರಾಡಕ್ಟ್ಗೆ ನಮಗೆ ಕೇಂದ್ರ ಸರ್ಕಾರದಿಂದ ಪೇಟೆಂಟ್ ಮಾನ್ಯತೆ ಸಿಕ್ಕಿದೆ. ಹಾಗೆ ನಮ್ಮದೇ ಆದಂತ ಒಂದು ಲ್ಯಾಬ್, ಲೈಕ್ ನಮ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಬಂದು ಬಿಜಾಪುರ, ಹಾಗೆ ಬೆಂಗಳೂರು ಮತ್ತೆ ಆ, ಹರಿಯಾಣದಲ್ಲಿ ಇದೆ. ಸೊ ಬೆಂಗಳೂರಲ್ಲಿ ನಮ್ದು ಒಂದು ಲ್ಯಾಬ್ ಇದೆ. ಸೊ ಲ್ಯಾಬ್ ಅಂತಂದ್ರೆ ಲೈಕ್ ಆಲ್ ಓವರ್ ಇಂಡಿಯಾದಲ್ಲಿ ಬಯೋ ಫರ್ಟಿಲೈಸರ್ ಅಂದ್ರೆ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಜೈವಿಕ ಗೊಬ್ಬರಗಳನ್ನ ತಯಾರು ಮಾಡುವ ಒಂದು ಸಂಸ್ಥೆ ನಮ್ದು. ಯಾಕಂದ್ರೆ ಆ, ಸುಮಾರು ಒಂದು ಐದು ಲಕ್ಷ ಲೀಟರ್ ಕೆಪಾಸಿಟಿ ನಾವು ಪರ್ ಮಂತ್ಗೆ ನಾವು ಪ್ರೊಡಕ್ಷನ್ ಮಾಡುವಂತ ಕೆಪಾಸಿಟಿ ಇದೆ. ಹಾಗೇನೆ ಪ್ರಾಡಕ್ಟ್ಗಳು ಇನೋವೇಟಿವ್ ಇದೆ. ಸೊ ಫಾರ್ಮರ್ಗೆ ಎಲ್ಲೂ ಕಾಸ್ಟ್ ವೈಸ್ ಅಥವಾ ಒಂದು ಖರ್ಚು ಜಾಸ್ತಿ ಆಗುತ್ತೆ ಅನ್ನೋದೇನಿಲ್ಲ. ಯಾಕಂದ್ರೆ ಅವ್ರೇನು ಆ, ಪದ್ಧತಿ ಅಥವಾ ರಾಸಾಯನಿಕ ಗೊಬ್ಬರಗಳನ್ನ ಬಳಕೆ ಮಾಡ್ತಿರ್ತಾರೆ, ಅದರ ಒಂದು ಇಪ್ಪತ್ತು ಪರ್ಸೆಂಟ್ ಕಡಿಮೆ ಮಾಡಿ, ಸೊ ನಮ್ಮ ಸಂಸ್ಥೆಯ ಉತ್ಪನ್ನಗಳು, ಅದರಲ್ಲಿ ಸಾವಯವ ಗೊಬ್ಬರ ಆಗಿರ್ಬೋದು, ಜೈವಿಕ ಗೊಬ್ಬರ ಆಗಿರ್ಬೋದು, D N P total twenty, P H fifty, so ಬೆಳೆ ಪ್ರಚೋದಕ ಅಂದ್ರೆ ಬೇರುಗಳನ್ನ ಜಾಸ್ತಿ ಬಿಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈ ಉತ್ಪನ್ನಗಳೇನಿದೆ ಅದನ್ನ ಬಳಸ್ಕೊಂಡು ಅವರು ಆ, ಹೆಚ್ಚಿನ ಇಳುವರಿ ಮತ್ತೆ ಮಣ್ಣಿನ ಆರೋಗ್ಯನ ಕಾಪಾಡ್ಕೋಬಹುದು. ಇವತ್ತು ಧಾರವಾಡ ಕೃಷಿ ಮೇಳ ಏನು ಆ, ಇವತ್ತು ನಾವು ನಾವು ಎಲ್ಲರೂ ಬಂದಿದ್ದೀವಿ. ಹಾಗೆ ರೈತರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಸೊ ಇಲ್ಲೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಆ, ನಮ್ಮ ಒಂದು ಸಲಹೆನ ಸೂಚನೆನ, ನಮ್ಮ ಸಿಬ್ಬಂದಿಗಳ ಒಂದು ಸಲಹೆ ಸೂಚನೆ ಪಡ್ಕೊಂಡು ರೈತರುಗಳು ತುಂಬಾ ಚೆನ್ನಾಗಿ ಒಂದು ಬೆಳೆನ ಬೆಳೆದಿದ್ದಾರೆ. ಸೊ ಅದರ ಪ್ರದರ್ಶನ ನಾವು ಇಟ್ಟಿದ್ದೀವಿ. ಹಾಗೆ ನಮ್ಮ ಪ್ರಾಡಕ್ಟ್ ಉತ್ಪನ್ನಗಳ ಒಂದು ಪ್ರದರ್ಶನ ಇಲ್ಲಿ ಇಟ್ಟಿದ್ದೀವಿ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಈ ಮಳಿಗೆಗೆ ಭೇಟಿ ಕೊಟ್ಟು ಆ, ರೈತರಿಗೆ ತಮಗೆ ಬೇಕಾದಂತಹ ಬೆಳೆ ಬಗ್ಗೆ ಮಾಹಿತಿ ಆಗಿರ್ಬೋದು ಅಥವಾ ನಮ್ಮ ಉತ್ಪನ್ನಗಳ ಮಾಹಿತಿ ಆಗಿರ್ಬೋದು, ಸೊ ಅದನ್ನ ಪಡ್ಕೋಬಹುದು. ಹಾಗೆ ವಿತರಕರು, ಡೀಲರ್ಗಳು, ಸೊ ಇವತ್ತು ಅವರೇನಿದೆ ಬಂದು ಇಲ್ಲಿ ಎಲ್ಲಾ ರೀತಿ ಮಾಹಿತಿನ ಪಡ್ಕೋಬಹುದು. ಸೊ ನಮ್ಮ ಕಂಪನಿಯ ಧ್ಯೇಯ ಒಂದು ಸರ್ವಿಸ್ ಓರಿಯೆಂಟೆಡ್. ಇಲ್ಲಿ ನಾವು ಯಾವುದೇ ಒಂದು ಮಾರ್ಕೆಟಿಂಗ್ ಮೋಟೋ ಇಟ್ಕೊಂಡು ನಾವು ಮಾಡ್ತಿಲ್ಲ. ಜೊತೆಗೆ ಒಂದು ನೂರ ಇಪ್ಪತ್ತು ಜನ ಸಿಬ್ಬಂದಿ ಇದ್ದಾರೆ. ಅದ್ರ ಒಂದು ಅರವತ್ತರಿಂದ ಎಪ್ಪತ್ತು ಜನ ನಮ್ದು B S agri, M S agri ಹುಡುಗರಿದ್ದಾರೆ. ಮತ್ತೆ ಇನ್ನ ಉಳಿದಂತ ಸಿಬ್ಬಂದಿ ನುರಿತ ಸಿಬ್ಬಂದಿಗಳು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಮತ್ತೆ ಒಂದು ನಮ್ದು ಟೆಕ್ನಿಕಲ್ ಬ್ಯಾಕ್ ಗ್ರೌಂಡ್ ಜೊತೆಗೆ ಒಂದು ಆ, ಏನು ಕಂಪ್ನಿನೂ ಅಷ್ಟೇನೆ ಒಂದು ಸಂಶೋಧನೆಯಲ್ಲಿ ಬ್ಯಾಕ್ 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 ಗ್ರೌಂಡ್ ಇಟ್ಕೊಂಡು ಆ, ಮಾಡ್ತಿರೋಂಥ ಒಂದು ಕಂಪ್ನಿ. ಸೊ ನಮ್ಮ ಸಂಸ್ಥೆಗೆ ಎಂ ಎಸ್ ಸ್ವಾಮಿನಾಥನ್ ಅವರು ವಿಸಿಟ್ ಮಾಡಿದ್ದಾರೆ. ಸೊ ಹಸಿರು ಕ್ರಾಂತಿ ಹರಿಕಾರರು. ಸೊ ಈ ನಿಟ್ಟಿನಲ್ಲಿ ಎಲ್ಲ ಆ, ಪ್ರಗತಿಪರ ರೈತರು ಮತ್ತೆ ಆ, ಅಧಿಕೃತ ಡೀಲರ್ಗಳು ನಮ್ಮ ಸಂಸ್ಥೆಗೆ ವಿಸಿಟ್ ಮಾಡಿ ನಾವ್ ಹೇಗೆ ಏನ್ ಕಂಪ್ನಿ ನಾವು ಆ, ಉತ್ಪನ್ನಗಳನ್ನ ತಯಾರು ಮಾಡ್ತಿದೀವಿ ಅನ್ನೋದನ್ನೆಲ್ಲ ನೋಡಿದ್ದಾರೆ. ಹಾಗೆ ಜುವಾರಿ, ಕೋರಮಂಡಲ್, tropical agro, so I C L, so Israel chemicals limited ಇಂತಹ ಕಂಪ್ನಿಗಳನ್ನು ನಮ್ಮ ಕ್ರಿಯಾಜನ್ ಸಂಸ್ಥೆಯಿಂದ ಆ, ತಯಾರಾದ ಉತ್ಪನ್ನಗಳನ್ನ ಅವರ ಒಂದು ಮಾರ್ಕೆಟಿಂಗ್ ಬೈ ಆ ಕಂಪ್ನಿಗಳು ಅಂತ ಕಂಪ್ನಿ ಅಂತ ಪ್ರಾಡಕ್ಟ್ ಅನ್ನು ಅವರು ಮಾರಾಟ ಮಾಡ್ತಿದ್ದಾರೆ. ನಮ್ಮ ಕಂಪ್ನಿಯಿಂದ ಉತ್ಪನ್ನ ಆದಂತಹ ಪ್ರಾಡಕ್ಟ್ಗಳನ್ನ ಬೇರೆ ಬೇರೆ ಕಂಪ್ನಿಗಳು, ಎಂ ಎನ್ ಸಿ ಕಂಪ್ನಿಗಳೆಲ್ಲ ಮಾರಾಟ ಮಾಡ್ತಿದ್ದಾರೆ. ಸೊ ಅದು ನಮ್ಮ ಒಂದು ಸಂಶೋಧನೆಗೆ ಹಿಡಿದ ಕೈಗನ್ನಡಿ, ನಮ್ದು ಹೇಗೆ ಸಂಶೋಧನೆ ಇದೆ ಮತ್ತೆ ಪ್ರಾಡಕ್ಟ್ ಹೇಗೆ ರಿಸಲ್ಟ್ ಇದೆ ಅನ್ನೋದಕ್ಕೆ. ಸೊ ಇವತ್ತಿನ ದಿನ ಏನ್ ಧಾರವಾಡ ಕೃಷಿ ಮೇಳ ಇದೆ, ಎಲ್ಲಾ ರೈತರು ಬನ್ನಿ. ಹಾಗೆ ಎಲ್ಲಾ ವಿತರಕರು ಅಥವಾ ಡೀಲರ್ಗಳು, ರೈತ ಬಾಂಧವರು ಬನ್ನಿ. ಇಲ್ಲೇನಿದೆ ಹೆಚ್ಚಿನ ಮಾಹಿತಿನ ನಿಮಗೆ ಆ, ತುಂಬಾ ಮಳಿಗೆಗಳಿದೆ, ಹೆಚ್ಚಿನ ನಿಮಗೆ ಬೇಕಾದಂತ ಸೂಕ್ತ ಮಾಹಿತಿ ಸಿಗುತ್ತೆ. ಹಾಗೆ ನಮ್ಮ ಮಳಿಗೆಗೂ ಭೇಟಿ ಕೊಡಿ. ನಮ್ಮ ಮಳಿಗೆ ಸಂಖ್ಯೆ ಇನ್ನೂರ ಐವತ್ತೆಂಟು, ಇನ್ನೂರ ಐವತ್ತೊಂಬತ್ತು. ಸೊ ಇಲ್ಲಿಗೆ ಭೇಟಿ ನೀಡಿ. ಮತ್ತೆ ನಿಮಗೆ ಆ, ಯಾವುದೇ ರೀತಿ ರೈತರಿಗೆ ಒಂದು ಸರ್ವಿಸಸ್ ಬೇಕು ಅಂತಂದ್ರೆ ನಮ್ಮ ಸಿಬ್ಬಂದಿಗಳು ನಿಮ್ಮ ರೈತರ ಹೊಲಗಳಿಗೆ ಭೇಟಿ ನೀಡಿ ಸರ್ವಿಸಸ್ನ ಕೊಡ್ತಿದೀವಿ. ಸೊ ಧನ್ಯವಾದಗಳು.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.